ಹಾಯ್ ಫ್ರೆಂಡ್ಸ್, Revambika vlogsಗೆ ಸ್ವಾಗತ. ಇವತ್ತು ಅಕ್ಷಯ ತದಿಗೆ. ಈ ದಿನ ಈ ಒಂದು ವಸ್ತುನ ಮನೆಗೆ ತಗೊಂಬಂದು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ಇದು ಕೃಷ್ಣನಿಗೆ ತುಂಬ ಪ್ರಿಯವಾದ ವಸ್ತು, ಪ್ರಿಯವಾದ ತಿಂಡಿ. ಅದು ಯಾವುದಂತ ನಿಮ್ಗೆ ಗೊತ್ತೇ ಇರುತ್ತೆ, ಅವಲಕ್ಕಿ. ಏಕೆಂದರೆ ಅವನ ಗೆಳೆಯ ಸುಧಾಮ ಅವನಿಗೆ ಪ್ರೀತಿಯಿಂದ ತಂದುಕೊಟ್ಟಂಥ ವಸ್ತು ಇದು ಅವಲಕ್ಕಿ. ಇದನ್ನು ಅವನು ಕೃಷ್ಣ ತುಂಬ ಇಷ್ಟಪಟ್ಟು ತಿಂದಿ ತಿಂದಿರ್ತಾರೆ. ನೋಡಿ, ಅವಲಕ್ಕಿ ತುಂಬ ಕಡಿಮೆ ಖರ್ಚಲ್ಲಿ ಸಿಗುತ್ತೆ. ಏಕೆಂದರೆ ಅಕ್ಷಯ ತದಿಗೆ ದಿನ ಚಿನ್ನ ಕೊಂಡ್ಕೊಂಡ್ರೆ ಒಳ್ಳೆಯದು, ಬೆಳ್ಳಿ ಕೊಂಡ್ಕೊಂಡ್ರೆ ಒಳ್ಳೆಯದು ಅಂತ ಕೇಳೇ ಇರ್ತೀವಿ. ಎಲ್ಲರೂ ಚಿನ್ನ ಕೊಂಡ್ಕೊಳಕ್ಕಾಗಲ್ಲ. ಈಗಿನ ರೇಟಲ್ಲಿ ಒಂದು ಗ್ರಾಮ್ ತೊಗೋಬೇಕು ಅಂದ್ರೂ ತುಂಬ ಕಷ್ಟ. ಹಂಗಾಗಿ ಈ ಅವಲಕ್ಕಿನ ಮನೆಗೆ ತಗೊಂಬಂದು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ಅದು ಕೃಷ್ಣನಿಗೆ ತುಂಬ ಪ್ರಿಯವಾದ ವಸ್ತು. ಚಿನ್ನಕ್ಕಿಂತ ಅವನಿಗೆ ಅವಲಕ್ಕಿ ತುಂಬ ಇಷ್ಟ. ಅವನ ಗೆಳೆಯ ತಂದುಕೊಟ್ಟಿರೋದಲ್ವ, ಅದಕ್ಕೆ. ನೋಡಿ, ಇದನ್ನು ತಗೊಂಬಂದು ಅರಿಶಿನ ಕುಂಕುಮ ಇಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಅಭಿವೃದ್ಧಿ ಆಗುತ್ತೆ ಫ್ರೆಂಡ್ಸ್. ಏನಾದರೂ ಬಿಸ್ನೆಸ್ ಮಾಡ್ತಿರೋರು, ಆ ಥರ ಮನೇಲಿ ಇರೋರಿಗೆ ತುಂಬ ಅಭಿವೃದ್ಧಿ ಹೊಂದುತ್ತೆ. ಅದರಿಂದ ಬಿಸ್ನೆಸ್ ಚೆನ್ನಾಗಾಗುತ್ತೆ. ನೋಡಿ, ಅರಿಶಿನ ಕುಂಕುಮ ಹೂವು ಇಟ್ಟು ಪೂಜೆ ಮಾಡಿ. ಇದು ನಾನು ವರ್ಷ ವರ್ಷ ಮಾಡ್ತೀನಿ. ಇದು ನನಗೆ ಸ್ವಂತ ಅನುಭವ ಆಗಿದೆ ಫ್ರೆಂಡ್ಸ್. ನಾನು ನನ್ನ ಬಿಸ್ನೆಸ್ ತುಂಬ ಇಂಪ್ರೂವ್ ಆಗಿದೆ. ನಾನು ಟೈಲರಿಂಗ್ ಮಾಡ್ತೀನಿ, ಹಾಗಾಗಿ ತುಂಬ ಇಂಪ್ರೂವ್ ಆಗಿದೆ. ನಾನು ಪ್ರತಿ ಒಂದು ವರ್ಷವೂ ಪ್ರತಿ ವರ್ಷ ಒಂದು ವರ್ಷವೂ ಬಿಡದಂಗೆ ಮಾಡ್ತೀನಿ ಇದನ್ನು. ಆಮೇಲೆ ಇನ್ನೊಂದು ವಸ್ತು ನಿಮ್ಮ ಮನೇಲಿದ್ದರೆ ಇನ್ನೂ ಒಳ್ಳೆಯದು. ಇದು ಸಾಲಿಗ್ರಾಮ, ಗೊತ್ತಿರುತ್ತೆ ಅನಿಸುತ್ತೆ ನಿಮಗೆ. ಸಾಲಿಗ್ರಾಮ ಇದು ಮನೇಲೇ ಇದ್ದರೆ ಅದನ್ನು ಇಟ್ಟು ಪೂಜೆ ಮಾಡಿ. ಅದಿಲ್ಲ ಅಂದರೆ ಪರವಾಗಿಲ್ಲ, ಬರೀ ಅವಲಕ್ಕಿ ಪೂಜೆ ಮಾಡಿದ್ರೆ ಆಗುತ್ತೆ. ಈ ಸಾಲಿಗ್ರಾಮ ಇದ್ದರೆ ಇದು ತುಂಬ ಒಳ್ಳೆಯದು. ಇದನ್ನು ಇದಿಟ್ಟು ಪೂಜೆ ಮಾಡೋದ್ರಿಂದನೂ ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ, ಈ ವರ್ಷ ಮಾಡಿ, ನಿಮಗೆ ಅನುಭವ ಆಗುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ತುಂಬ thanks.